Hi friends, MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಏನಿದು ಇಷ್ಟೊಂದು ರೆಡಿಯಾಗಿದ್ದು ಹುಡುಗಿನ ತೋರ್ಸಾಕತ್ತೀವಿ ಅಂದ್ರೆ, ಇವತ್ತು ನನ್ನ ಮಗಳದು ಆಫ್ ಸಾರಿ ಕಾರ್ಯಕ್ರಮ ಐತಿ. ನನ್ನ ಮಗಳು ಅಂದ್ರೆ ನಮ್ಮ ಮನೆಯವ್ರು ಅದಾರಲ್ಲ, ಅವರು ಅಣ್ಣನ ಮಗಳು, ಹಂಗಾಗಿ ಅವಳದು ಆಫ್ ಸಾರಿ ಕಾರ್ಯಕ್ರಮ ಐತಿ. ನಾನು ಹಿಂದಿನ ವಿಡಿಯೋದಾಗ ಹೇಳಿದ್ನೆ ವಿಡಿಯೋ ಏನೂ ಮಾಡಲ್ಲ ಅಂತಂದು, ಬಟ್ ನಮ್ಮ ಅಂಟಿಯರು ವಿಡಿಯೋ ಮಾಡಿ ಏನೂ ಆಗಲ್ಲ ಅಂತಂದು. ಬಟ್ ನಾನು ವಿಡಿಯೋ ಬಿಟ್ಟಿಂದ ನಮ್ಮ ಮಾಮನಾರು ಏನು ಅನ್ಕೊಂತಾರೋ ಗೊತ್ತಿಲ್ಲ, ಅವ್ರ ಪರ್ಮಿಷನ್ ಇರಲಾರ್ದ ನಾನು ವಿಡಿಯೋನ ಹಾಕಾಕತ್ತೀನಿ. ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ, ಎಲ್ಲರೂ ದೇವಸ್ಥಾನಕ್ಕೆ ಬರ್ಬೇಕಲ್ರಿ, ಹಂಗಾಗಿ ದೇವಸ್ಥಾನಕ್ಕೆ ಬಂದೀವಿ. ನೋಡಿ, ನಮ್ಮ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಇದು ದೇವ್ರು ಬಂದು ದುರ್ಗಮ್ಮ ಅಂತಂದು, ಈ ಊರಲ್ಲಿ ಅಡಿಬೈಲಿ ದುರ್ಗಮ್ಮ ದೇವಿ ಅಂದ್ರೆ ಫೇಮಸ್ ಆದಂಥ ದೇವರು, ಪವರ್ಫುಲ್ ಆದಂಥ ದೇವ್ರು ಅಂತಂದೇ ಹೇಳ್ಬೋದು.
ಏ ಮೆಟ್ಲ ಮೇಲೆ ನಿಂದಿಸ್ತೀಗೆ. ಮಲ್ಲಿ ಮುತ್ಯಾಗ
ಅಲ್ಲಿ ಹೊಡ್ಕೊಂಬರ್ರಿ, ಯಾಕಂದ್ರ ಮೂರ್ ಅಕ್ಕಾವಲ್ಲ ಅದಕ್ಕ.
ನಾವೆಲ್ಲ ಅಲ್ಲಿ ಆಂಜನೇಯ ಮತ್ತು ದುರ್ಗಮ್ಮ ದೇವಿ, ಇನ್ನೊಂದು ದೇವ್ರು ಐತ್ರಿ, ಅದು ಯಾವುದಂತ ಅಷ್ಟೊಂದು ನನಗೆ ಗೊತ್ತಿಲ್ಲ. ಆ ದೇವರೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಪಯಣ. ಯಾಕೆ ಗಾಡಿ ಮೇಲೆ ಬಂದ್ವಿ ಅಂದ್ರೆ, ಈ ದೇವ್ರ ಗುಡಿಗೆ ಮತ್ತು ನಮ್ಮ ಮನೆಗೆ ಜಾಸ್ತಿನೇ ದೂರ ಆಗುತ್ತೆ, ನಡ್ಕೊತ ಬರೋಕ್ಕಾಗಲ್ಲ. ಹಂಗಾಗಿ ಗಾಡಿ ತೊಗೊಂಡು ಎಲ್ಲರೂ ಬಂದಿದ್ವಿ. ಇನ್ನೂ ಕೆಲವು ಜನ ಬಂದಿದ್ದಿಲ್ಲ, ಕೆಲವು ಜನ ಅಷ್ಟೇ ಬಂದ್ವಿ, ಕೆಲವು ಜನ ಅಲ್ಲೆಲ್ಲ ಅಡುಗೆ ಮಾಡಲಿದ್ರು ಮನ್ಯಾಗ. ಮತ್ತು ಜನ ಹೋಗೋದು ಬರೋದು ಜಾಸ್ತಿ ಜನ ಇರ್ತಾರಲ್ಲ, ಹಂಗಾಗಿ ನಾವು ಸ್ವಲ್ಪ ಜನನ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಕತ್ತೀವಿ. ಇಲ್ಲೆಲ್ಲರೂ ಕೂತಾರಲ್ಲ, ಅವರೆಲ್ಲರೂ ನನಗೆ ಕೆಲವೊಬ್ರು ಪರಿಚಯ ಅದಾರ, ಕೆಲವೊಬ್ರು ಪರಿಚಯ. ಅಲ್ಲೆಲ್ಲ ದೇವ್ರದ್ದು ಮುಗಿಸ್ಕೊಂಬಂದು ಮತ್ತು ಇಲ್ಲಿ ನೆಕ್ಸ್ಟು ಇನ್ನೊಂದು ದೇವ್ರೈತಿ ಮನೆ ಹತ್ರನ. ಇಲ್ಲಿ ನಡ್ಕೊತ ಬಂದೀವಿ. ನಡ್ಕೊತ ಬಂದು ದೇವ್ರ ದರ್ಶನ ಮಾಡ್ಸಕತ್ತೀವಿ. ಯಾಕಂದ್ರೆ ಅಲ್ಲಿ ಮೂರೇ ಕಾಯಿ ಆಗಿದ್ವಂತೆ. ಆಮೇಲೆ ಇಲ್ಲೊಂದು ದೇವಸ್ಥಾನ ಐತಿ, ಅವ್ರ ಮನೆ ಹತ್ರನೇ ಐತಿ, ಹಂಗಾಗಿ ಇಲ್ಲಿ ನಡ್ಕೊತ ಬಂದಿದ್ವಿ. ಅಲ್ಲಿ ಪಿಂಕ್ ಕಲರ್ ಸ್ಯಾರಿ ಉಟ್ಟಲ್ರಿ, ಅವರೇ ನಮ್ಮ ಅತ್ತೆಯರು. ಅಷ್ಟೊಂದು ಏನೋ ಅವ್ರನ್ನ ಇದು ಮಾಡೋಕ್ಕಾಗಿಲ್ಲ. ನನಗೆಷ್ಟು ವಿಡಿಯೋ ಮಾಡ್ಬೇಕು ಅನ್ಸುತ್ತೋ ಅಷ್ಟೇ ಮಾತ್ರ ವಿಡಿಯೋ ಮಾಡೀನಿ, ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ. ಜಾಸ್ತಿ ವಿಡಿಯೋ ಮಾಡೋಕೆ ನಮ್ಮ ಮಾಮನಾರು ಫೋನ್ ಹಿಡ್ಕಂದ್ರೆ ಬೈತಾರೆ, ಹಂಗಾಗಿ ನಾ ಅಷ್ಟೊಂದು ವಿಡಿಯೋನೂ ಮಾಡಿಲ್ಲ. ಯಾಕಂದ್ರೆ ಅವರೆಲ್ಲ ಒಂಥರ ಹಳೆ ಕಾಲದ ಜನ ಇದ್ದಂಗೆ ಅದಾರ, ಹಂಗಾಗಿ ಅಷ್ಟೊಂದು ಏನು ಕೇರ್ ಮಾಡಿಲ್ಲ. ನೋಡಿ ಇಲ್ಲಿ ನಾವೆಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಇಲ್ಲೆಲ್ಲ ಬಾಕ್ಸ್ ಎಲ್ಲ ರೊಟ್ಟಿ ಎಲ್ಲ ಮಷಿನ್ಲೇ ಮಾಡಿಸಿದ್ರು, ಹಂಗಾಗಿ ಜಾಸ್ತಿ ಏನೂ ಮಾಡಿಲ್ಲ. ಬನ್ನಿ ಇವಾಗ ಆರತಿ ಮಾಡೋ ಕಾರ್ಯಕ್ರಮ, ಆರತಿ ಮಾಡಕತ್ತಾರ. ಆ ಕಡೆ ಕುಂತಿರೋದು ನಮ್ಮ ಅಂಟಿಯರು. ನನ್ನ ಮಗಳು ಎಷ್ಟು ಚೆನ್ನಾಗಿ ಕಾಣ್ಸಕತ್ತಾಳಲ್ರಿ. ಏನೋ ಗೊತ್ತಿಲ್ಲ, ಈ ಥರ ಮನ್ಯಾಗ ಫಂಕ್ಷನ್ ಇತ್ತಂದರೆ ಏನೋ ಒಂಥರ ಖುಷಿ. ಎಲ್ಲರೂ ಸೇರಿಕೊಂಡು ಒಂಥರ ಹಬ್ಬ ಥರ ಮಾಡ್ತೀವಲ್ಲ, ಅದು ಏನೋ ಒಂಥರ ಖುಷಿ ಅನ್ನಿಸ್ತೈತಿ. ಎಲ್ಲರೂ ಬಂದಿದ್ದರು. ಅಲ್ಲಿ ಆ ಕಡೆ ಎಲ್ಲ, ಅಲ್ಲಿ ಆ ಕಡೆ ಗಂಡು ಮಕ್ಳು ಕುಂತಾರಲ್ರಿ, ಆ ಕಡೆ ಅಡುಗೆ ಮಾಡಿಸಿದ್ರು. ನಾ ಅಡುಗೆ ಮಾಡೋದು ಅಷ್ಟೊಂದು ಏನು ವಿಡಿಯೋ ಮಾಡಿಲ್ಲ ರೀ ನಾನು.
ನೋಡ್ತಾವ ಕುಂದ್ರಿ.
ನಾ ಏನಾರ ಸಿಟಿ ಬರ್ತಾಳೆ, ಅದಕ್ಕೆ ನಾನು ಏನು ಹೇಳೋದು.
ಈಕಿನ ಅಂತ ಕುಂದಿರ್ಸಿ, ಆಕಿನ ಇತ್ತ ಕುಂದಿರ್ಸ್ಬೇಕು, ಈಕಿನ ಎರಡು.
ಲಾಗರ್ಸನ
ಯವ್ವ ಮಿಸ್ ಅವಳ ಸೊಸಿ.
ರಬ್ಬ ಹಚ್ಚಕ ಎದ್ದದ ಕಾಣ ಕೊಡು.
ಬಂದಿದ್ದೆ ನೀ ಹೋಗಿ.
ಅಷ್ಟು ಇರ್ಬಾರ್ದಕ್ಕ, ಇರ್ಬೇಕು, ಲಿಮಿಟ್ ಇರ್ಬೇಕು, ಅಷ್ಟು ಇರಬಾರ್ದು.
ಚಂದ ತೆಗೀರಿ ನೀವು.
ಅದಕ್ಕೆ ಸುಮ್ಮ ಹೊರಗೆ ಹೋಗ್ಬೇಡ.
ತೆಗಿಯಪ್ಪ, ತೆಗಿ, ಗುಂಡು ತೆಗಿಯಪ್ಪ.
ಶಾಂತಕ ಒಂದು ಸೈಡ್ ಹಿಂದ್ರಕ.
ಹಿಡ್ಕೊಂಡ್ ನಿಂದ್ರ ಶಾಂತ.
ಸರಿ,
ಅವ್ರ ಆಯ್ತು ಹಿಡ್ಕೊಂಡ್ ಹೋಯ್ತಾರ ಅಲ್ಲಿ ಹೊರಗೆ.
ಇರ್ಲಿ, ನಂಬರ್ ಕಮ್ಮಿ
ನಾನೇ ಸ್ವಲ್ಪ ಬಿಡ್ಲೇ.
ಮಾತ ಬಾಯ್ಚಾರಿ ಫೋಟೋ ಹೊಡ್ಕೊಳಕತ್ತಾರ.
ಆಕಿನ
ಸೇತು ಸ್ಟ್ರೇಟ್ ಕುಂದ್ರ.
ಹೌದಾ? ಅಲ್ಲಿ ಚೇಂಜ್ ಮಾಡಕ್ ಬರ್ತೀಗ ಹೇಳ ಮತ್ತೆ. ಆ ಕಡೆಯಿಂದ ಬಲಕ್ಕೆ ಕಾಣಲ್ಲ. ಹಿಂಗ ಹಿಂಗ ನೋಡಿದ್ರೆ ಮತ್ತೆ ಬಲಕ್ಕೆ
ಅವ್ರ ಅತ್ತಿನ ಅಕ್ಕಿನ.
ಚೇಂಜ್ ಮಾಡೋಣ ಮಾಡುತ್ತೆ ಸರಿ ಗ್ಯಾರಂಟಿ. ಕೆಂಪಿ ನೋಡಿ, ಕೆಂಪಿ ಶಾಂತ ಮಣ್ಮಕ್ಳು ಯಾಕೆ ಬಂದಿ? ಮಾ ಹೇಳ್ತೀನಿ ಮಗಳ ಮಗ ಬರ್ತಾನ. ರೆಸ್ಪೆಕ್ಟ್ ಹಂಗೆ.
ಹಾ ಹಾ. ಇಲ್ಲ ಅದ ನೋಡು, ಏ ಮಾಡ ಇಲ್ಲ ಅಲ್ಲ ಕಣ್ತೇವೆ. ಹಚ್ಚಿಲ್ಲ ಅಂತ. ತಗೋ ಅಕ್ಕ. ಸರಿ ಸರಿ. ಬೇಜಾನ್ ಕೊಡ್ಬೇರೆ.
ಸಬಾ.
ಏಯ್, ನೀವು ಅಡ್ಡಾಡಿ ಹಾಕೋಕೆ ಸರಿ ಸರಿ. ಏ ಅಪ್ಪಾಜಿ, ಅಲ್ಲಿಡಿ. ಹ್ಞೂ, ಅಂಗಡಿ ಹೋಪ. ಏ, ತೆಗೆದಿಡ್ಲ ನಡಿತೀನಿ ಹೇಳ. ನೀವು ಅದಕ್ಕೂ ರೆಡಿ ಆಗಲ್ರಿ, ಇದಕ್ಕೂ ರೆಡಿ ಆಗಲ್ರಿ. ಬರೀ ಆಗಲಿಂದ ಅದನ್ನ ಹೇಳ್ಕೊತ ಹೋಗ್ತೀರಿ. ಆ ಯಾಬೇಜ್ ಕುಂದಿರ್ತಿದ್ನಿಲ್ಲ.
ಲೇ ಸಾನ, ಹಿಂದಕ ನಿಂದಕ.
ಆಕಿ ನಿಮ್ಮ ಅಮ್ಮ ತಂದಿಡಿ ಬರುತ್ತೆ, ಎಲ್ಲ ಕವರ್ ಮಾಡ್ಕೊಂಡ್ ಬಂದಾಳ. ಅವೆಲ್ಲ ಕಿವಿಗೆಲ್ಲ ಕವರ್ ಆಗ್ಯದಂತ.
ಇನ್ನೇನು ಸುಮ್ಮ ತೆಗೀರಿ. ಒಟ್ಟು ಮುಂದಕ್ಕೆ ಹೋಗ್ಕಿರಲ್ಲ ಅಪ್ಪಾಜಿ, ಹಿಂದೆ ಬರಪ್ಪ. ನೀವು ಆಪ್ ತೆಗಿ ಅಪ್ಪಾಜಿ. ಯಾ ತೆಗಿಯಕತ್ತದ.
ಒಂದ್ಸಲ ಆಕಿನ್ ತೆಗಿತಾನ, ಒಂದ್ಸಲ ಈಕಿನ್ ತೆಗಿತಾನ.
ಓ, ಆಯ್ತು ಆಯ್ತು ಆಯ್ತು. ಏ ಹುಡ್ರಿ, ಸರಿ ಸಾಕು ಸರಿ. ಅಲ್ಲಿ ನೋಡ್ತಾರೆ, ಇಲ್ಲ ನೋಡ್ತಾರೆ, ಬರ್ರಿ ಆಮೇಲೆ ತೆಗಿಯಂದ್ರೆ ಬರ್ರಿ.
ಮಾಮನ.
ಇಲ್ಲ, ಸಾಕು ಅಪ್ಪಾಜಿ, ಸಾಕು. ಮಮ್ಮಿ ಕೊಟ್ಬಿಡ ಅಪ್ಪಾಜಿ, ಆಮೇಲೆ ಕೊಡಂತ ಬಾಪ ನೀ ಬಾ. ಹಾ, ಸರಿ.
ಇಲ್ಲಿ ನಾನು ಮೊದಲಿಗೆ ನಾನೇನು ಆರತಿ ಮಾಡಾಕತ್ತಿದ್ನೆ. ಅವರೆಲ್ಲ ನಮ್ಮ ಅಕ್ಕಾರು ಇನ್ನೂ ಇಬ್ಬರು ಅಕ್ಕನಾರದ್ರ, ಅವ್ರೇನು ಇದು ಮಾಡಲಿಲ್ಲ. ಯಾಕಂದ್ರೆ ಅವಳು ಬೀಗರು ಬರೋದು ಇದು ಮಾಡೋದು ತನ್ನ ಮಗಳದಲ್ರಿ ಇದು ಕಾರ್ಯಕ್ರಮ, ಬೀಗರು ಬರೋದು ಹೋಗೋದು ಇರೋದ್ರಿಂದ ಜಾಸ್ತಿ. ಇನ್ನೊಬ್ಬ ಅಕ್ಕನೂ ಮಾಡಾಕತ್ತಾಳ. ಬಟ್ಟು ನಾ ಕರೆ ಅಲ್ಲಿ ಫೋಟೋ ತೆಗೆಯೋದು ಎಷ್ಟೊಂದು ಹುಡುಗರು ಎಲ್ಲರೂ ಫೋಟೋ ತೆಗಿಯಕ್ಕಂತಂದು ಎಲ್ಲರೂ ಕ್ಯಾಮ್ರಾ ಹಿಡ್ಕೊಂಡು ನಿಂತಾರ. ನಾ ಫೋಟೋ ತೆಗಿತೀನಿ, ನೀ ಫೋಟೋ ತೆಗಿತೀನಿ ಅಂತಂದು ಅಲ್ಲಿ ಕಳಸ ಬೆಳಗಾಕ ಸಹ ಬಿಡೋಲ್ರಿ. ಸರಿ ನೀ ಸರಿ, ಆಮೇಲೆ ನಾ ತೆಗಿತೀನಿ ಅಂತಂದು ನಾನು ಕಳಸ ಬೆಳಗ್ಗೆ ಹೋಗ್ತೀನಂದ್ರೆ, ಇಲ್ಲ ನೀ ಸರಿ ಹಿಂದಗಡೆ ಬೆಳಗಂತೆ ಅಂತಂದು ನನಗೆ ಹೇಳಾಕತ್ತಾರೆ ರೀ ಅವರು. ಇಲ್ಲ ಕಳಸ ಬೆಳಗಿಂದ ಹೋಗ್ತೀನಿ, ಆಮೇಲೆ ನೀವು ಫೋಟೋ ತಕ್ಕನಂತ್ರಿ ಅಂತಂದು ಹೇಳಿದ್ರು ಕೇಳೋಲ್ರು. ಪ್ರತಿಯೊಬ್ಬರೂ ಫೋನು ಇವಾಗಂತೂ ಎಲ್ಲರ ಹತ್ರ ಪ್ರತಿಯೊಬ್ಬರ ಹತ್ರನೂ ಫೋನ್ ಇರ್ತಾವಲ್ಲ ರೀ, ಹಂಗಾಗಿ ಪ್ರತಿಯೊಬ್ಬರೂ ಫೋನ್ ಹಿಡ್ಕೊಂಡು ಏನಿಲ್ಲ ಅಂದರೂ ಒಂದು ಐದಾರು ಹುಡುಗರು ಫೋನ್ ಹಿಡ್ಕೊಂಡು ನಾ ಫೋಟೋ ತೆಗಿತೀನಿ, ನಾ ಫೋಟೋ ತೆಗಿತೀನಿ ಅಂತಂದು ಇಲ್ಲೊಬ್ಬ ಅವೊಬ್ಬ ನಮ್ಮ ಮಾಮನ ಮಗ, ನಮ್ಮ ಸಾನ್ವಿ ಮತ್ತು ಇನ್ನೊಂದಿಬ್ಬರು ಹುಡುಗರು ಎಲ್ಲರೂ ಫೋಟೋ ತೆಗಿಯಕತ್ತಿದ್ರು. ನಮ್ಮ ಸಾನ್ವಿ ನಾವು ಯೂಟ್ಯೂಬ್ದಲ್ರಿ, ಹಂಗಾಗಿ ಯೂಟ್ಯೂಬ್ನ್ಯಾಗ ನಾನು ವಿಡಿಯೋ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಯಾಕಂದ್ರೆ ನಾನು ಅಲ್ಲಿ ಹೋಗಿಂದ ಜಾಸ್ತಿ ಏನು ವಿಡಿಯೋ ಮಾಡಿಲ್ಲಲ್ರಿ, ಹಂಗಾಗಿ ನಮ್ಮ ಸಾನ್ವಿ ಮಮ್ಮಿ ನಾನು ವಿಡಿಯೋ ಮಾಡಲೆ ಅಂತಂದು ಬೇಡವ ಅಂತಂದಂದೆ. ಇಲ್ಲಿ ಬಂದ್ಲಲ್ರಿ ಈಕೆ ನಮ್ಮ ದೊಡ್ಡಕ್ಕ.
ಹೇಳ ಸಂಗೀತ, ಸಂಗೀತ ಮಾಡೋಣ ಹಂಗವ ಡಿಲೀಟ್ ಮಾಡೋದು
ಇಲ್ಲ, ಅದ ಒಂದು ಚಂದ ಕೊಟ್ರೆ ಕಣ್ಮುಚ್ಚಿ ಅದ್ರ ಚಂದ ಇದು ಇದಾಗ ಹಿಡಿದಾವ.
ಮತ್ತು ನಾನು ನೆಕ್ಸ್ಟ್ ಡೇಯಿಂದ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಬೆಳಗ್ಗೆ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಮತ್ತು ನಾನು ಮಧ್ಯಾಹ್ನಲಿದ್ದ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಬನ್ನಿ ಇವಾಗ ನಮ್ಮ ಅಂಟಿಯರ್ನ ಕರ್ಕೊಂಡು ನಾವು ನಮ್ಮ ಗಂಡ ಮನೆಗೆ ಹೊಂಟೀವಿ. ನಾವು ನಮ್ಮ ಅಣ್ಣನ ಬಿಟ್ಟು ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಲ್ಲ ರೀ. ಆಮೇಲೆ ನಮ್ಮ ಅಂಟಿಯರ್ನ ನಮ್ಮ ಅತ್ತೆಯರು ಊರಿಗೆ ಬರ್ರಿ ಅಂತ ಹೇಳಿದ್ರು. ಹಂಗಾಗಿ ಅವರು ಊರಿಗೆ ಬರ್ತೀನಿ ಅಂದರು. ಹಂಗೆ ಆ ಕಾರಣಕ್ಕೆ ನಾವು ತಿರ್ಗಾ ನಮ್ಮ ಗಂಡ ಮನೆಗೆ ಹೋಗೋದಾಯ್ತು. ಆಮೇಲೆ ನಮ್ಮ ಅಂಟಿಯರು ನಮ್ಮ ಕಾಕಾರು ಜಾಸ್ತಿ ಊರಿಗೆ ಬರೋದಿಲ್ಲ, ಬಂದ್ರೆ ಅಲ್ಲೇ ಲಿಂಗ್ಸೂರಿಗೆ ಬರ್ತಾರೆ, ಆಮೇಲೆ ಹೋಕ್ಕಾರ. ಯಾಕಂದ್ರೆ ನಮ್ಮ ಮನ್ಯಾಗ ಏನಾದರೂ ಫಂಕ್ಷನ್ ಇದ್ರೆ ಅಷ್ಟೇ ಅವರು ಊರಿಗೆ ಬರ್ತಾರೆ. ಅಷ್ಟೊಂದು ನಮ್ಮದು ಫಂಕ್ಷನ್ ಏನೂ ಆಗಲಿಲ್ಲ, ನಮ್ಮ ಮದ್ವೆನೂ ಆಗಲಿಲ್ಲ. ಆಮೇಲೆ ಈಗ ಒಂದು ವರ್ಷದಿಂದ ನಮ್ಮ ಮಾಮಾರ ಮದುವೆ ಆಯಿತು. ಅಂದಮೇಲೆ ನಮ್ಮ ಮಾಮಾರ ಮದ್ವೆ ಬಂದಿದ್ದರು. ಅವಾಗ ಬಂದಾಗಂತೂ ನಮ್ಮ ಮನ್ಯಾಗ ಇರೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮದು ಅವಾಗ ಮನೆ ಕಟ್ಟಾಕತ್ತಿದ್ವಿ, ಅಲ್ಲೇ ಬಂದು ಅಲ್ಲೇ ಇದ್ದು ಆಮೇಲೆ ಹೋಗ್ಬಿಟ್ರು. ಒಂದು 2 ದಿನ ಈ ಮದ್ವೆಗೆ ಬಂದು ಒಂದು 3 ದಿನ ಅಷ್ಟೇ ಇದ್ದರು. ಆಮೇಲೆ ಮತ್ತೆ ತಿರ್ಗಾ ತಮ್ಮೂರಿಗೆ ಹೋಗ್ಬಿಟ್ರು. ಹಂಗಾಗಿ ನಾವು ಒಂದು ಸರಿ ಒಂದೆರಡು ದಿನ ಇದ್ದು ಹೋಗಂತ್ರಿ ಬರ್ರಿ ಅಂತ ಕರ್ಕೊಂಡ್ವಿ. ಬಟ್ ಅವರು 2 ದಿನ ಇರೋದಿಲ್ಲ, ಹೋದನೇ ದಿನ ಇದ್ದು ಹೋಗ್ತೀವಿ ಅಂತಂದು ಅಂದರು. ಆಯಿತು ಸರಿ ಬನ್ನಿ ಅಂತಂದು ಇಲ್ಲಿ ನಾವು ಚಿಕನ್ ತಂದಿದ್ವಿ. ಚಿಕನ್ಗೆ ನಮ್ಮ ಅಂಟಿ ರೆಡಿ ಮಾಡಾಕತ್ತಿದ್ಲು.
ಬಿರಿಯಾನಿ ಮಾಡ್ತೀವಿ, ಏನ್ ಮಾಡ್ತೀವಿ? ಬಿರಿಯಾನಿ ಮಾಡ್ತೀವಿ. ಬಿರಿಯಾನಿ ನಾನು ನಮ್ಗೆ 2 ಕೆಜಿ ಎಲ್ಲ ಸೆಟ್ ಆಗಲ್ಲ, 5 ಕೆಜಿ ಆದ್ರೆ ಸೆಟ್ ಆಗತ್ತೆ ನಮ್ಗೆ. ಚಲ್ದ ವಯವ ಇಲ್ಲಿ ವಿಡಿಯೋ ಮಾಡಕ್ ಹೋಗಿ.
ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ.
ಮಿನಿಮಮ್ 5 ಕೆಜಿ ಮತ್ತೆ 3 ಕೆಜಿ ಮಾಡ್ತೀವಿ.
ಸಂಶಯಕ್ಕೂ.
ಇಲ್ಲಿ ನಮ್ಮ ದೊಡ್ಡ ಅಂಟಿ ಮತ್ತು ನಮ್ಮ ಸಣ್ಣ ಅಂಟಿ, ನಮ್ಮ ಕಾಕನವರು, ಆಮೇಲೆ ನಮ್ಮ ಮೈದ್ನವರು ಎಲ್ಲರೂ ಅದರಲ್ಲ, ಎಲ್ಲರೂ ಸೇರಿ ಇವತ್ತು ಚಿಕನ್ ಮಾಡಿದ್ರೆ ಆಯ್ತು ಅಂತಂದು ನಾವು ಇಲ್ಲಿ 1-2 ಕೆ ಜಿಯಷ್ಟು ಚಿಕನ್ ತಂದಿದ್ವಿ. ಇಲ್ಲಿ ನಮ್ಮ ಕಾಕ ಅದಾರಲ್ರಿ, ಅವ್ರದ್ದು ಚಿಕನ್ ಅಂಗಡಿ ಐತಿ. ಚಿಕನ್ ಅಂಗಡಿ ಅಂದ್ರೆ ಹೋಟೆಲ್ ಐತೆ ಅವ್ರದ್ದು. ಹೋಟೆಲ್ ಒಳಗೆ ಅವರು ಬಿರಿಯಾನಿ ಮತ್ತು ಸುಕ್ಕ ಕಬಾಬು ಎಲ್ಲ ಥರನೂ ಅಡುಗೆ ಮಾಡ್ತಾರೆ. ನಾನು ನಮ್ಮ ಕಾಕಾಗೆ ಹೇಳಿದೆ, ಇಲ್ಲ ಬಿರಿಯಾನಿ ಮಾಡಿಕೊಡು ಕಾಕ ಅಂತಂದು. ಅವರು ನನ್ಗೆ ರೇಗ್ಸಾಕತ್ತಿದ್ರು, 2 ಕೆಜಿ ಆದ್ರೆ ನನ್ಗೆ ಮಾಡೋಕೆ ಬರೋದಿಲ್ಲವ, ಒಂದು 5 ಕೆಜಿ ಮಿನಿಮಮ್ ಆದರೂ ಮಾಡೋಕೆ ಇದು ಬರುತ್ತಂತಂದು. ಇಲ್ಲಿ ನೋಡಿರಿ, ನಾವೆಲ್ಲ ಚಿಕನ್ನಿಗೆ ರೆಡಿ ಮಾಡೋಕೆ ರೆಡಿ ಕೊಬ್ಬರಿ ಮತ್ತು ಕೊತ್ತಂಬರಿ, ಟೊಮೊಟೊ ಎಲ್ಲನೂ, ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ವಿ. ನಾನಿಲ್ಲಿ ರೊಟ್ಟಿ ಮಾಡಾಕತ್ತೀನಿ, ಯಾಕಂದ್ರೆ ರೊಟ್ಟಿ ಮಾಡಿದ್ರೆ ಮುಂದಿನ ಕೆಲಸ ಅಲ್ರಿ, ಹಂಗಾಗಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತಂದು ರೊಟ್ಟಿ ಮಾಡಾಕತ್ತೀನಿ. ನಮ್ಮ ಅತ್ತೆ ಚಪಾತಿ ಮಾಡಂದರು, ಇಲ್ಲ ಚಪಾತಿ ಬೇಡ ರೊಟ್ಟಿನ ಮಾಡ್ತೀನಿ ಅಂತಂದು ರೊಟ್ಟಿ ಮಾಡಾಕತ್ತಿದ್ದೆ.
1:20.
ಇಲ್ಲಿ ನಮ್ಮ ಮನೆಗೆ ಬಾಜು ಮನೆ ಹುಡುಗಿ ಬಂದೈತ್ರಿ. ಅದು ಈಗ 2 ವರ್ಷದಕ್ಕಿದ್ದಾಳೆ. ತನ್ನ ಕೈಲೇ ಊಟ ಮಾಡೋದು, ತನ್ನ ಕೈಲೇ ಇದು ಮಾಡೋದು, ಎಲ್ಲರೂ ಇದು ಮಾಡಾಕ್ತಾರೆ. ಇವ ನಮ್ಮ ಮೈದ್ನ ರೀ, ಅವನು ಈಗ ಅವನಿಗೆ ಸಾಂಬಾರು ಮಾಡಕ್ಕೆ ಹಚ್ಚೋದು. ಆಮೇಲೆ ನಾನು ಬಿರಿಯಾನಿ ಮಾಡ್ಬೇಕಂತಂದು ಸ್ವಲ್ಪ ಮಸಾಲೆ ತಂದಿದ್ನಲ್ಲ, ಅವೆಲ್ಲ ನಮ್ಮ ಕಾಕ ಬ್ಯಾಡ ಬಿಡು ಅಂತಂದರು. ಹಂಗಾಗಿ ಕೊಬ್ಬರಿನೇ ಇದ್ದಿಲ್ಲ, ಕೊಬ್ಬರಿ ಎಲ್ಲ ಗಿಟ್ಗ ಸ್ವಲ್ಪ ಇದ್ವು, ಹಂಗಾಗಿ ಸ್ವಲ್ಪ ಕೊಬ್ಬರಿ ತಂದು ನಮ್ಮ ಅತ್ತೆ ಅದನ್ನು ಕೊಬ್ಬರಿ ತುರಿ ಅಂದ್ರೆ ಹೋಗೋಗಿ ಕೊಬ್ಬರಿ ಕಟ್ಟಾಕತ್ತಿದ್ಲು. ನಮ್ಮ ಕಾಕ ಇಲ್ಲ ಅದು ಹುರಿಬೇಕಂತಂದರು. ಏನೋ ಒಂದು ಮಾಡಿ ಸಾಹಸ ಮಾಡಿ ನಮ್ಮ ಮೈದ್ನ ಅಲ್ಲಿ ಹೇಳ್ಕ್ಯಂತನ ಚಿಕನ್ ಸಾರು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂದು ಹೇಳ್ಕ್ಯಂತನ ತಾನೇ ಇದು ಮಾಡಾಕತ್ತಿದ್ನೆ. ಯಾಕಂದ್ರೆ ಇವರಿಗೆ ಅಡುಗೆ ಯಾವ ಥರ ಅಂದ್ರೆ ಇವರು ಗಾಡ್ಯಾಗ ಇವರು ಲಾರಿ ಹೊಡಿತಾರೆ. ಲಾರಿ ಹೊಡಿಬೇಕಾದ್ರೆ ಇವರಿಗೆಲ್ಲ ಅಡುಗೆ ಮಾಡಿ ರೂಢಿ ಇರುತ್ತೆ, ಅಭ್ಯಾಸ ಅಲ್ರಿ. ಯಾಕಂದರೆ ಗಾಡಿ ಮೇಲೆ ಇದ್ದರೆ ತಾವು ತಾವೇ ಅಡುಗೆ ಮಾಡ್ಕೋಬೇಕು, ಎಷ್ಟು ದಿನ ಅಂತ ಹೊರಗೆ ಊಟ ಮಾಡ್ತಾರೆ, ಹಂಗಾಗಿ ತಾವೇ ಅಡುಗೆ ಮಾಡ್ಕೊತಾರೆ. ಹಂಗಾಗಿ ಅವರಿಗೆ ಅಡುಗೆ ಮಾಡೋದು ಅಭ್ಯಾಸ ಆಗೈತಿ. ನಾವು ಅಡುಗೆ ಮಾಡೋಕ್ಕಿಂತ ಚೆನ್ನಾಗಿನ ಅಡುಗೆ ಮಾಡ್ತಾರೆ. ಇಲ್ಲಿ ನಮ್ಮ ಕಾಕಾರು ನಿಂತಾರಲ್ಲ, ನಮ್ಮ ಕಾಕಾರು ಸ್ವಲ್ಪ ಅವರು ಹೇಳಾಕತ್ತಿದ್ರು, ಇವ್ರು ಮಾಡೋದು ಅವ್ರು ಮಾಡೋದು ಡಿಫ್ರೆನ್ಸ್ ಇರುತ್ತೆ. ಯಾರೇ ಒಬ್ಬರು ಅಡುಗೆ ಮಾಡ್ತಾರಂದರು ಇನ್ನೊಬ್ಬ ಅಡುಗೆಗೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಹಂಗಾಗಿ ಆ ಥರ ಅಲ್ಲ ಈ ಥರ ಅಂತ ನಮ್ಮ ಕಾಕ ಹೇಳಾಕತ್ತಿದ್ರು. ನಮ್ಮ ಮೈದ್ನರು ನಾವು ಹಿಂಗೆ ಮಾಡೋದು ಹಂಗೆ ಮಾಡೋದು ಅಂತಂದು ಎಲ್ಲದು ಹೇಳ್ಕ್ಯಂತ ರೇಗಿಸ್ಕೊತ ಎಲ್ರೂ ಸೇರ್ಕೊಂಡು ಅಡುಗೆ ಮಾಡಾಕತ್ತಿದ್ರು. ಈ ಥರ ಮನೆ ತುಂಬ ಜನ ಇದ್ರಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಅವರು ಮಾಡೋದು. ಯೂಟ್ಯೂಬರ್
ಹೇಳಿ.
ಇವ್ರೇನ ಈಗ ಯೂಟ್ಯೂಬರ್?
ಅಲ್ಲ ಅವರು.
ಅಲ್ಲಿ ನೋಡು, ನನ್ನ ಮಗ ಸಹಿತ ಕೆಮ್ಮಕತ್ ಯಾವ.
ನಮ್ಮನು ಇಲ್ಲಿ ವಿಡಿಯೋ ಮಾಡಾಕತ್ತಿದ್ದೆಲ್ಲ, ಅಲ್ಲಿ ನಮ್ಮ ತಮ್ಮನವರು ಯೂಟ್ಯೂಬರು ಯೂಟ್ಯೂಬರ್ ಅಂತಂದು ಹೇಳಾಕತ್ತಿದ್ರು. ಅದನ್ನು ನಮ್ಮ ಕಾಕ ಹೇಳಾಕತ್ತಿದ್ದು ನೀನು ಯೂಟ್ಯೂಬರ ಅಂತಂದು. ಇಲ್ಲಿ ನೋಡ್ರಿ, ನಮ್ಮ ಮೈದ್ನ ಇವಾಗ ಚಿಕನ್ ಸಾಂಬಾರು ಮಾಡಾಕತ್ತಾರ. ನಮ್ಮ ಕಾಕಾಗೆ ಹೇಳಿದ್ನೆ, ಎಷ್ಟು ಎಲ್ಲನೂ ಚಿಕನ್ ಬೇಡ ಕಾಕ, ಸ್ವಲ್ಪ ಚಿಕನ್ ಮಾಡು, ಆಮೇಲೆ ಸ್ವಲ್ಪ ಫ್ರೈ ಮಾಡ್ಬೇಕಂತಂದು. ಅಂತಂದು ಆಯ್ತಾಳಮ್ಮ ಅಂದರು. ಬಟ್ಟು ನಮ್ಮ ಕಾಕೋರು ಡಾಬಾ ಸ್ಟೈಲು ಕರಿ ಮಾಡಿಕೊಟ್ಟಿದ್ರಿ, ಅದಂತೂ ತುಂಬಾ ಟೇಸ್ಟಾಗಿತ್ತು.
ತಿರುಗು ತಿರುಗು ತಿರುಗು, ಸೈಡ್ ತಿರುಗು. ಆ ಚಮಚ ತಗೋ. ಆ ಚಮಚ ತಗೋ ಪಟ್ಟಣ. ಅಲ್ಲಿ ಸೈಡ್ ಇರ್ತದೆ ಕೆರ್ಕರ ಯಪ್ಪ ಹುಲಿ.
ಕೆರ್ಕೋಬೇಕು ಹಂಗೆ.
ಹಾಂ, ತಿರು.
ಎಂಥ ಮಬ್ಬದ್ರಲ್ಲ ಕಾಕ.
ಅಂತ ಶಿಪ್ ಏನಪ್ಪ ಇವು?
ಹ್ಞೂ, ಅಲ್ಲ, ಮತ್ತೆ ಎಷ್ಟು ಡೈಲಾಗ್ ಹೊಡಿತಾರ ಕಾಕ ಇವ್ರ.
ಹಿಂಗಿದ್ದಿದ್ದು ಕೆರ್ಕೋಬೇಕಪ್ಪ ಫಸ್ಟ್ ಸೈಡಿಗೆ ಇದ್ದಿದ್ದು ಹುಲಿ.
ಹಂಗ ಅಡಿಗೆ ಅಲ್ಲ, ಹಂಗ ಅಡಿಗೆ ಮಾಡ್ತೀವಿ, ಹಿಂಗ ಅಡಿಗೆ ಮಾಡ್ತೀವಿ.
ಹಂಗಂದ್ರೆ ಅಲ್ಲ, ಅಡ್ಗೆ ಮಾಡೋದಲ್ಲ. ಏ, ನಮ್ಗೆ ಒಟ್ಟು ಚಂದ ಸಾಕು. ಅದು ನಾವು ನೀನು ಒಟ್ಟು ಚಲೋ ನೀವು ಊಟ ಮಾಡಿ ಸಾಕು. ನಾವು ಒಟ್ಟ ಮಗ್ಳದ್ದು ನೋಡ್ಕೊತ ನೋಡ್ತೀವ ಅಂದ್ರೆ ಅದನ್ನ ನೋಡ್ಕೊತ ಊಟ ಮಾಡ್ತೀಯ ನೀ?
ಅಲ್ಲಿ ತಿರುವಾಕ ಬರವಲ್ತ ನಿನಗ.
ನಮ್ಗೆ ಮಾಡಿ ತುಂಬ ಒಟ್ಟು ಹೆಂಗಾರ ಉಪಕಾರ ಸಾಕತ್ತಗ್ರೆ.
ಹಂಗ ಚಿಕನ್ ಬೇಯಿಸ್ಕೊಂಡು ಉಪ್ಪು ಖಾರಕ್ಕೆ ತಿನ್ಬೋದು.
ಅಲ್ ಕಾಕ, ಕೋಳಿ ಹಂಗ ಕಟ್ ಮಾಡಿದ್ದ ಹಂಗ ತಿಂದ್ಬಿಟ್ಟು ಮುಗಿದೋತಲ್ಲ.
ಹೆಂಗಾರ ಕಟ್ ಮಾಡ್ಕೊಂಡ್
ನೀರು ಎಷ್ಟು ಬೇಕು ನೋಡಿ ಅಷ್ಟಕ್ಕೆ ರೀ. ಚಿಕನ್ ಕುದ್ಮೇಲೆ ಚಿಕನ್ ಪೀಸಸ್ ಸಪ್ರೇಟ್ ತಗೊಂಡು ಕಡೆಗೆ ಇಟ್ಕರಿ. ಸಾರು ಎಷ್ಟು ಬೇಕು ನೋಡಿ ನಿಮ್ಗೆ ಅಷ್ಟು ಮಾಡ್ಕೊಂಡು.
ಏಟ್ ಬೇಕು ನೋಡ್ರಿ ಮನೆಯಿಂದ ಅಂತವ್ರು ಕೆಲಸ ನಮ್ದು.
ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ನಮ್ಮ ಕಾಕ ಮತ್ತು ನಮ್ಮ ಮೈದ್ನ ಸೇರ್ಕೊಂಡು ಚಿಕನ್ ಸಾಂಬಾರು ಮಾಡಿದರು. ಮತ್ತು ನಮ್ಮ ಕಾಕ ಅವ್ರದ್ದು ಹೋಟೆಲ್ ಐತಲ್ಲ, ಹೋಟೆಲ್ದಾಗ ಬೇರೆನೇ ಮಾಡ್ತಾರೆ. ಹಂಗಾಗಿ ನಮ್ಮ ಮೈದ್ನಗ ರೇಗಿಸ್ಕೊಂತ ಮಾಡಾಕತ್ತಿದ್ರು. ಸ್ವಲ್ಪ ಚಿಕನ್ನು ಗ್ರೇವಿ ಮಾಡಿಕೊಡು ಅಂತಂದ್ವಿ. ಅದು ಒಂಥರ ಗ್ರೇವಿ ಬೇರೆ ಮಾಡಿದ್ರು ಅವರು. ಒಂಥರ ಡಾಬಾ ಸ್ಟೈಲು ಗ್ರೇವಿ ಬರ್ತಲ್ರಿ, ಆ ಥರ ಡಾಬಾ ಸ್ಟೈಲು ಗ್ರೇವಿ ಮಾಡಿದ್ರು ನೋಡಿರಿ. ಒಂಥರ ಚಿಕನ್ನು ತಿನ್ಬೇಕಾದ್ರೆ ಇದು ಒಂಥರ ಜ್ಯೂಸಿ ಜ್ಯೂಸಿ ಆಗಿತ್ತು ರೀ ಚಿಕನ್ನು. ಈ ಥರ ನಾನು ಚಿಕನ್ನು ಯಾವಾಗಲೂ ಹೋಟೆಲ್ದಾಗ ತಿಂತಿದ್ದೆ, ಬಟ್ಟು ಮನ್ಯಾಗ ಯಾವತ್ತೂ ತಿಂದಿದ್ದಿದ್ದಿಲ್ಲ. ನೋಡಿ, ಇಲ್ಲಿ ಒಂದು ಕಡೆ ಅನ್ನ ಕೂಡ ರೆಡಿ ಆಗತೈತಿ, ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗೈತಿ. ಸಾಂಬಾರು ಒಂದು ನಮ್ಮ ಮೈದ್ನ ಮತ್ತು ನಮ್ಮ ಕಾಕ ಇಬ್ಬರೂ ಮಾಡಿದರು. ಇದು ಒಂಥರ ನಾವು ಅವಾಗಲ ಕೊಂಡಾಪುರ್ಗೆ ಹೋದಾಗ ಅಲ್ಲಿ ಕೊಂಡಾಪುರ ಅಲ್ಲಿ ಬರಬೇಕಾದ್ರೆ ಒಂದು ಡಾಬಾದಾಗ ಈ ಥರ ಗ್ರೇವಿ ತಿಂದು ಬಂದಿದ್ನಿ ರೀ. ಆ ಗ್ರೇವಿ ಈ ನಮ್ಮ ಕಾಕ ಈ ಥರ ಗ್ರೇವಿ ಮಾಡಿದ್ದು ನೋಡಿ ನನಗಂತೂ ಅದೇ ಗ್ರೇವಿನೇ ನೆನಪಾಗತ್ತಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ, ಯಾವ ಥರ ಅಂದ್ರೆ ಒಂಥರ ಜ್ಯೂಸಿ ಜ್ಯೂಸಿಯಾಗಿತ್ತು. ನನಗೆ ಈ ಥರ ಚಿಕನ್ನು ಜ್ಯೂಸಿ ಜ್ಯೂಸಿ ಆಗಿದ್ರೇ ತಿನ್ನೋಕೆ ಒಂಥರ ಟೇಸ್ಟ್ ಆಗುತ್ತೆ. ಅದನ್ನು ನಮ್ಮ ಕಾಕಾರು ಮಾಡಿಟ್ಟಿಂದ ಏನಿಲ್ಲ ಅಂದರು ಒಂದು 4 ಪೀಸು ತಿಂದಿದ್ನೆ. ನೋಡಿರಿ, ನಮ್ಮ ಮನೆಯವ್ರು ಇಲ್ಲಿ ಫೋನ್ ನೋಡಕತ್ತಾರ. ನಮ್ಮ ಮನೆಯವ್ರಿಗೆ ಮನೆಗೆ ಯಾರು ಬಂದರು ಯಾರು ಬಿಟ್ಟರು ಅವ್ರ ಲೋಕದಾಗ ಅವ್ರು ಇರ್ತಾರೆ. ಎನಿ ಟೈಮ್ ಫೋನ್ ನೋಡೋದು, ಅವರಿಗೆ ಏನೋ ಗೊತ್ತಿಲ್ಲ. ಮೊದಲಿಂದನೂ ಒಂಟಿಮ್ಗೆ ಹಿಡಿತನ ಅಂತಾರಲ್ರಿ, ಒಂಟಿತನ ಬಳದು ಒಂಟಿತನ ಅಂದ್ರಾಗ ಜೀವನ ಮಾಡಕತ್ಬಿಟ್ರೆ. ನಾನಂತೂ ಎಷ್ಟು ಹೇಳ್ತೀನಿ, ಆದರೂ ಅವರು ಏನೂ ಕೇಳೋದಿಲ್ಲ. ಇಲ್ಲಿ ನಮ್ಮ ಮನು ಸಹ ಟಿವಿ ನೋಡಕತ್ತಾಳ. ಪಾಪಾಕಿಗೆ ಯಾರೂ ಪರಿಚಯ ಇಲ್ಲಲ್ರಿ, ಏನು ಮಾಡಬೇಕು? ನಾ ವಿಡಿಯೋನ ಇಲ್ಲಿಗೆ.